ಔರಾದ ಬಿ ಕೌಟಾ ಬಿ ಗ್ರಾಮ ಪಂಚಾಯಿತಿ ವತಿಯಿಂದ ವಿಶ್ವರತ್ನ ಪರಮ ಪೂಜ್ಯ ಬೋಧಿ ಸತ್ವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ನಾಲ್ಕನೇ ಸುಂದರ ಹಾಗೂ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರವೀನಾ ಗೌತಮ್ ಮೇತ್ರಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಘುನಾಥ ರೆಡ್ಡಿ, ಉಪಾಧ್ಯಕ್ಷರಾದ ಪ್ರಭು ಬಳತೆ ನಾಡಿನ ಸಮಸ್ತ ಜನತೆಗೆ ಶುಭಾಶಯ ತಿಳಿಸಿದರು. ದೇವರಾಜ್ ಮಾತನಾಡಿ, ಹುಟ್ಟಿನಿಂದ ಸಾಯುವವರೆಗೂ ಸ್ವತಂತ್ರಕ್ಕಾಗಿ ಪ್ರತಿಯೊಬ್ಬರಿಗೂ ಬದುಕುವ ಹಕ್ಕು ಇದೆ, ನೀಡಿದವರು ಅಂಬೇಡ್ಕರ್ ಅವರು. ಗ್ರಾಮ ಪಂಚಾಯಿತಿ ಸತೀಶ್ ಸರ್ವಧರ್ಮ ಸಮಾನತೆಗೆ ತಮ್ಮ ಇಡೀ ಬದುಕು, ತಮ್ಮ ಜ್ಞಾನವನ್ನೇ ತ್ಯಾಗ ಮಾಡಿದರೆ ಎಂದರು. ಶಿವಕುಮಾರ್, ಜಗನ್ನಾಥ ಪಂಡಿತ, ಶ್ರೀಕಾಂತ್ ಸದಸ್ಯರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮೂವತ್ನಾಲ್ಕನೇ ಅಂಬೇಡ್ಕರ್ ಅವರ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಆಚರಣೆಯಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದಕ್ಕೆ ನಾವು ಧನ್ಯವಾದ. ಯಾಕಂದರೆ ಅಂಥ ಮಹಾತ್ಮರ ಒಂದು ಈ ಒಂದು ಹುಟ್ಟುಹಬ್ಬ ಒಂದು ಜಯಂತಿ ಮಾಡೋದಕ್ಕೆ ನಾವು ಒಂದು ಪುಣ್ಯವಂತರ ಅಂತ ಹೇಳೋಕ್ಕೆ ಬಯಸ್ತೇನೆ. ಯಾಕಂದರೆ ನಮ್ಮ ದೇಶದಲ್ಲಿ ಇವರು ದುಡಿತಕ್ಕಂಥ, ಈ ನಮ್ಮ ದೇಶಕ್ಕೆ ಕೊಟ್ಟಂಥ ಕೊಡುಗೆಗಳು ನಮಗೆ ಮರೆಯಲಾಗದಂಥ ಒಂದು ವಿಶೇಷವಾದ ದಿನಗಳಿದೆ. ಅದಕ್ಕಾಗಿ ನಮ್ಮ ಭಾರತ ದೇಶದ ಕನಸು ಭಾರತವನ್ನು ಉನ್ನತ ಮಟ್ಟಕ್ಕೆ, ನಮ್ಮ ಜನರು ಒಂದು ಬೆಳವಣಿಗೆಯಲ್ಲಿ ಬೆಳೀತಕ್ಕಂಥ ಒಂದು ಕನಸನ್ನು ಕಂಡಂಥ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕನಸು ಇನ್ನು ನನಸಾಗಬೇಕಾದ ನನಸಾಗ್ತಾ ಇದೆ. ಅದರಲ್ಲಿ ನಾವೆಲ್ಲರೂ ಇನ್ನೂ ನನಸು ಮಾಡ್ತಕ್ಕಂಥ ಕಾರ್ಯಗಳು ನಾವು ಮಾಡಬೇಕಾಗಿದೆ. ಅದಕ್ಕಾಗಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಜೊತೆಯಲ್ಲಿ ನಮ್ಮ ಒಂದು ವಿಜ್ಞಾಪನೆ ಏನಿದೆ ಅಂತಂದರೆ, ನಮ್ಮ ಪಂಚಾಯತಲ್ಲಿ ಆಗ್ತಂಥ ಎಲ್ಲ ಕೆಲಸಗಳು ಅಭಿವೃದ್ಧಿ ಮಟ್ಟದಲ್ಲಿ ಏನೇನು ಸಂವಿಧಾನಬದ್ಧವಾಗಿ ಏನೇನು ಕೆಲಸಗಳು ಆಗಬೇಕು ಅವೆಲ್ಲ ಕೆಲಸಗಳು ಪರಿಪೂರ್ಣವಾಗಿ ಮಾಡ್ಬೇಕಂತ ಅವ್ರಲ್ಲಿ ನಮ್ಮಲ್ಲಿ ವಿಜ್ಞಾಪನೆ ಇದೆ. ಮತ್ತು ಇನ್ನೊಂದು ಆವರ್ತಿ ಬಂದಂಥ ಎಲ್ಲ ನಮ್ಮ ಸದಸ್ಯರು ಹಾಗೂ ನಮ್ಮ ನಮ್ಮ ಪಂಚಾಯತಿನ ಎಲ್ಲ ಒಂದು ಸಿಬ್ಬಂದಿ ವರ್ಗದವರಿಗೂ ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೂ ಹಾಗೂ ಪಂಚಾಯತಿನ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಇನ್ನೊಮ್ಮೆ ಕೇಳ್ಕೊಳ್ತೇನೆ, ನಮ್ಮ ಒಂದು ಮಹಾನ್ ಮಾನವತಾವಾದಿಯಾದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ನಾವು ಬರೀ ಆಚರಣೆ ಮಾಡದೆ ಅವರು ಮಾಡ್ತಕ್ಕಂಥ, ಅವ್ರು ಕೊಟ್ಟಂಥ ಒಂದು ಆಜ್ಞೆಗಳು, ಕೊಟ್ಟಂಥ ಒಂದು ಕೊಡುಗೆಗಳು ಏನಿದೆ ಅವು ಪರಿಪೂರ್ಣವಾಗಿ ನಾವು ಪಾಲನೆ ಮಾಡ್ಬೇಕಾಗ್ತದೆ. ಅವರು ನಮಗೆ ತೋರಿಸಿದ ದಾರಿಯನ್ನು ನಾವು ನಡ್ಕೊಂಡು ಹೋಗ್ಬೇಕಾಗ್ತದ. ಅವರ ಏನೇನು ನಮ್ಮ ದೇಶಕ್ಕಾಗಿ ದುಡ್ತಕ್ಕಂಥದ್ದು ಏನೇನಿದೆ, ನಾವು ಮೊದಲನೇದಾಗಿ ಅವರು ಭಾರತ ದೇಶದಲ್ಲಿ ಒಂದು ಮಾನವನಾಗಿ ಹುಟ್ಟಿ ಇವತ್ತಿನ ಮಾನವರಿಗೆ ಒಂದು ಅಸ್ಪೃಶ್ಯತೆಯನ್ನು ಹೊರಡಿಸಿ ಮತ್ತು ಜನರಲ್ಲಿ ಒಂದು ಒಳ್ಳೆಯ ಮೂಡಿಕೆಯನ್ನು, ಮಾನವತೆಯನ್ನು ಬೆಳೆಸ್ಕೊಂಡಂಥ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜ ಅವರ ಒಂದು ಜಯಂತಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಇಡೀ ದೇಶದಲ್ಲಿ ಮೂಲೆ ಮೂಲೆಯಲ್ಲಿ ಆಚರಣೆ ಆಗಬೇಕಾಗ್ತದೆ. ಅದಕ್ಕಾಗಿ ನಾವು ಸಾರ್ವಜನಿಕರಲ್ಲಿ ಹಾಗೂ ಎಲ್ಲ ಬಂಧು ಬಳಗದಲ್ಲಿ ಬಂದು ಎಲ್ಲಿ ಸಾರ್ವಜನಿಕರಲ್ಲಿ ನಾನು ಇನ್ನೊಮ್ಮೆ ಕೇಳಿಕೊಳ್ತೇನೆ, ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು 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 ಕಮ್ಯುನಿಟಿಗೆ ಸೀಮಿತ ಇಲ್ಲ, ಇಡೀ ದೇಶಕ್ಕೆ ಸೀಮಿತವಾಗಿರುವಂಥ ಒಂದು ವ್ಯಕ್ತಿಯಾಗಿದ್ದಾರೆ. ಅವ್ರ ವ್ಯಕ್ತಿ ಅಲ್ಲ, ಇವತ್ತು ದೇವರಂತೆ ನಾವು ಸಮಾಜ ನಾವೆಲ್ಲರೂ ವಿಚಾರ ಮಾಡ್ತಾ ಇದ್ದೇವೆ. ಅವರಲ್ಲಿ ನಾವು ಇನ್ನೊಂದು ವಿಜ್ಞಾಪನೆ ಮಾಡ್ತೇವೆ, ನಾವು ಭಾರತ ದೇಶದ ಎಲ್ಲ ನಿವಾಸಿಗಳು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ತತ್ವದೊಂದಿಗೆ ಹಾಗೂ.